ನಾನು ನಿಮ್ಮ ಝೈದ್ ಖಾನ್ ಮಾತಾಡ್ತಿರೋದು. ನಾನಿವತ್ತು ಕೊಪ್ಪಳಕ್ಕೆ ಬಂದೆ. ನನ್ನ ಕಲ್ಟ್ ಚಿತ್ರ ಇದೇ ಜನವರಿ 23ನೇ ತಾರೀಕಿಗೆ ಬಿಡುಗಡೆ ಆಗ್ತಿರೋದ್ರಿಂದ ಅದಕ್ಕೆ ಪ್ರಚಾರಕ್ಕೆ, ಪ್ರಮೋಷನ್ಸ್ಗೆ ನಾನೀಗ ಕೊಪ್ಪಳಕ್ಕೆ ಬಂದೆ. ನಿನ್ನೆ ವಿಜಯನಗರ, ಹೊಸಪೇಟೆ, ಅಲ್ಲಿ ಇಲ್ಲಿ ಬಳ್ಳಾರಿಲಿ ಇತ್ತು. ಸೊ ಇವತ್ತು ಕೊಪ್ಪಳಕ್ಕೆ ಬಂದಿದ್ದೀನಿ. ಸೊ ತುಂಬ ಖುಷಿ ಆಗ್ತಿದೆ. ರೆಸ್ಪಾನ್ಸ್ ಜನ ತುಂಬ ಚೆನ್ನಾಗಿ ಕೊಟ್ಟರು. ಸೊ ಕೊಪ್ಪಳ ಜನತೆಗೆ ತುಂಬ ಧನ್ಯವಾದಗಳು.
ಏನಿದು ಕಲ್ಟ್ ಫಿಲ್ಮ್?
ಕಲ್ಟ್ ಅಂದ್ರೆ ಮೀನಿಂಗ್ ಏನು?
ಸರ್, ಕಲ್ಟ್ ಅಂದ್ರೆ ಕಲ್ಟ್
ಒಂದು ನಿಮಿಷ.
ಸರ್, ಕಲ್ಟ್ ಅಂದರೆ cult cinemas, cult songs cult ಆಗಿದೆ ಅಂತ ಹೇಳ್ತಾರಲ್ಲ. ಸೊ ಕಲ್ಟ್ ಅಂದರೆ ನೆಕ್ಸ್ಟ್ ಇನ್ನೊಂದು ಅರ್ಥ ಅಂದರೆ ಮಾಸ್ ಅಂತ ಹೇಳ್ಬೋದು. ಸೊ ಕಲ್ಟ್ ಅಂತ ಹೇಳಿದ್ರೆ ಮಾಸ್ ಅಂತ ಹೇಳ್ಬೋದು.
ಇಂಗ್ಲೀಷ್ ಕಲ್ಟ್ ಅಂತ ಹೇಳಿದ್ರೆ ಪಂಥ ಅಂತ ಇದೆ.
ಸೆಂಟರ್.
ಸೊ ಅದು ಬೇರೆ ಬೇರೆ ಅರ್ಥ ಕೊಡ್ತಾ ಇದೆ.
ತುಂಬ ಅರ್ಥಗಳು ಇದೆ ಸರ್. ಕಲ್ಚರ್ ಅಂತಾನೂ ಇದೆ ಕಲ್ಟ್ ಅಂದ್ರೆ.
ಹಾ, exactly.
ಹೌದು.
ಸೆಂಟರ್ ನೋಡಿ ಸರ್, ಪ್ಲೀಸ್.
ಸೊ ಅದಕ್ಕೆ ಮಾಸ್ ಅಂತಾನೂ ಹೇಳ್ಬೋದು.
ಏನಿದೆ ಆ್ಯಕ್ಚುಲಿ ಕಲ್ಟ್ ಮೂವಿ ಕಾನ್ಸೆಪ್ಟ್ ಏನಿದೆ? ಬನಾರಸ್ ಎಕ್ಸ್ಟ್ರಾರ್ಡಿನರಿ ಇತ್ತು, ಇದು ಹೆಂಗಿದೆ ಕಲ್ಟ್?
ಲವ್ ಸ್ಟೋರಿ ಇತ್ತು, ಇದು ಹೇಗೆ?
ಇದು ಲವ್ ಸ್ಟೋರಿನೇ, ಆದರೆ ಅದು ಮಿಸ್ಟೀರಿಯಸ್ ಲವ್ ಸ್ಟೋರಿ ಇತ್ತು. ಇದು ಥ್ರಿಲ್ ಇರುತ್ತೆ ಸಿನಿಮಾ ನಿಮಗೆ. ಸ್ವಲ್ಪ ವೈಲೆನ್ಸ್ ಇರುತ್ತೆ, ಸ್ವಲ್ಪ ಥ್ರಿಲ್ ಇರುತ್ತೆ, ರೊಮ್ಯಾಂಟಿಕ್ ಆಗಿ ಬೇರೆ ಥರನೇ ಇದೆ ಇದು ಪ್ಯಾಟರ್ನು. ಆಮೇಲೆ ನಂದು ಪಾತ್ರ ಬಗ್ಗೆ ಹೇಳಬೇಕು ಅಂದರೆ ನಂದು ಮೂರು ಶೇಡ್ ಇದೆ ಈ ಸಿನಿಮಾದಲ್ಲಿ. ಬೇರೆ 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 ಅಂದರೆ ಒಂದೇ ಕ್ಯಾರೆಕ್ಟ್ರು ಬೇರೆ ಬೇರೆ ಥರ ಇದು ಮಾಡಿದ್ದೀನಿ ನಾನು. ಸೊ ಅದು ನೀವು ನೋಡಿದಾಗ ನಿಮ್ಗೆ ಅನಿಸುತ್ತೆ, ಗೊತ್ತಾಗತ್ತೆ. ಯಾಕಂದರೆ ನೀವು ಸಾಂಗ್ ನೋಡಿದ್ರೆ ಮೂರು ಹಾಡು ಬಿಟ್ಟಿದ್ದೀನಿ ನಾನು. ಒಂದು ಹಾಡೇ ಬೇರೆ ಲುಕ್ಕು, ಎರಡನೇ ಹಾಡು ಬೇರೆ ಲುಕ್ಕು, ಮೂರನೇದು ಹಾಡು ಬೇರೆ ಲುಕ್ಕು. ಸೊ ಅದಕ್ಕೆ.
ಡೈರೆಕ್ಟರ್ ಕಾನ್ಸೆಪ್ಟ್ ಏನಿತ್ತು ಈ ಸಿನಿಮಾದಲ್ಲಿ ಡೈರೆಕ್ಟ್ರು?
ಡೈರೆಕ್ಟರ್ ಕಾನ್ಸೆಪ್ಟ್ ಅಂದ್ರೆ ನನಗೆ ಅರ್ಥ ಆಗಿಲ್ಲ ಸರ್.
ಅಂದರೆ ಡೈರೆಕ್ಟ್ರು ಈಗ ಆಲ್ರೆಡಿ ಮೊದಲು ಮಾಡೋದಂಥವ್ರು ಅನಿಲ್ ಕುಮಾರ್ ಅವರು. ಈ ಸಿನಿಮಾ ಲೆಕ್ಕಕ್ಕೆ ಅವ್ರದ್ದು ಹೆಂಗಿದೆ? ಅವರೇನು ಇಂಟೆನ್ಷನ್ ಇಟ್ಕೊಂಡಿದ್ದಾರೆ ಈ ಸಿನಿಮಾದ್ದು?
ಇಂಟೆನ್ಷನ್ ಅಷ್ಟೇ ಅಲ್ಲ ಸರ್, ಅದು ಜನಕ್ಕೆ ರಂಜಿಸಬೇಕು, ಜನಕ್ಕೆ ಎಂಟರ್ಟೈನ್ ಮಾಡಬೇಕು ಅಂತಲೇ ಹೇಳಿ ನಾವು ಸಿನಿಮಾ ಮಾಡೋದು. ಯಾಕಂದರೆ ಈಗ ಕಾಂಪಿಟೇಷನ್ ಜಾಸ್ತಿ ಆಗ್ಬಿಟ್ಟಿದೆ. ಕನ್ನಡ ಸಿನಿಮಾಗೆ ಮುಂಚೆ ಥರ ಜನ ಅಷ್ಟೊಂದು ಅಂದರೆ ಇದು ಮಾಡ್ತಾ ಇಲ್ಲ, ಪ್ರಿಫರ್ ಮಾಡ್ತಾ ಇಲ್ಲ ಥಿಯೇಟ್ರಿಗೆ ಹೋಗ್ಬಿಟ್ಟು ಸಿನಿಮಾ ನೋಡಬೇಕು ಅಂತ ಹೇಳಿ. ಸೊ ಈ ಟೈಮಿಗೆ ನಾವು ತುಂಬ ಯೋಚಿಸ್ಬಿಟ್ಟು ನಾವು ಸಿನಿಮಾ ಮಾಡಬೇಕು. ಈಗಂದರೆ ಒಂದು ಕಡೆ ಎಷ್ಟೋ ಕೋಟಿಗಟ್ಟಲೆ ಪಾಪ ನಿರ್ಮಾಪಕರು ನಂಬ್ಕೊಂಡು ನಮ್ಮ ಮೇಲೆ ದುಡ್ಡು ಹಾಕಿರ್ತಾರೆ. ಅದು ಒಂದು ಕಡೆ ಬಿಟ್ಟರೆ ಇನ್ನೊಂದು ಕಡೆ ನಾವು ಬೆಳಿಬೇಕು ಅಂತ ಒಂದು ಹಸಿವು ಇರುತ್ತೆ. ಸೊ ಹಂಗಾಗಿ ಇದು ಎರಡು ತಲೆ ಮೇಲೆ ಇದ್ದಾಗ ತುಂಬ ಯೋಚಿಸ್ಬಿಟ್ಟು ನಾನು ಕಾಲೇಜಿಗೆ ಮುಂದೆ ಇಟ್ಟಿದ್ದೀನಿ. ಸೊ ಬಹುಶಃ ಈ ಸಿನಿಮಾ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನನ್ನ ಪ್ರಾಣ.
ಇದನ್ನು ಪಾನ್ ಇಂಡಿಯಾ ಆಗುತ್ತಾ ಅಥವಾ?
ಇಲ್ಲ ಸರ್, ಓನ್ಲಿ ಕನ್ನಡ ಸಿನಿಮಾ ಅಷ್ಟೇ.
ಕನ್ನಡ ಸಿನಿಮಾ.
ಓನ್ಲಿ ಕನ್ನಡ ಭಾಷೆ ಅಷ್ಟೇ.
ಸರ್, ಈಗ ಅದೇ ತಾವು
ಹೇಳಿದ ಎಲ್ಲ ಮಾತುಗೂ ನಾನು ಒಪ್ತೀನಿ. ಸಿನಿಮಾ ಬೈದೋಯ್ತು, ಪಾಪ ಅವ್ರು ನೋವಿಂದ ಬಂದು ಹೇಳ್ಕೊಳ್ತಾರೆ, ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ, ಅದು ಇದು ಅಂತೇಳಿ. ನನಗೂ ಅರ್ಥ ಆಗುತ್ತೆ. ಆದರೆ ಒಳ್ಳೆ ಸಿನಿಮಾ ಮಾಡಲಿಲ್ಲ ಅಂದರೆ ಜನ ಥಿಯೇಟ್ರಿಗೆ ಬರಲ್ಲ ಸರ್. ಒಳ್ಳೆ ಜನ ಯಾವತ್ತೂ ಅವ್ರು ತಪ್ಪಿರಲ್ಲ. ನನ್ನೊಂದು ಅನಿಸಿಕೆ, ನಾನು ನೋಡಿರೋ ಮಟ್ಟಕ್ಕೆ, ನಾನು 10 ವರ್ಷ ಆಯಿತು ಕನ್ನಡ ಇಂಡಸ್ಟ್ರಿಗೆ ಬಂದು, ನಾನು ನೋಡೋ ಮಟ್ಟಕ್ಕೆ ಜನಗಳು ಯಾವತ್ತೂ ತಪ್ಪು ಮಾಡಲ್ಲ. ಒಳ್ಳೆ ಸಿನಿಮಾ ಅಂದರೆ ಅವ್ರ ಕೈ ಹಿಡ್ದೇ ಹಿಡಿತಾರೆ ಅಂತ ನನ್ನೊಂದು ನಂಬಿಕೆ. ಸುಮ್ಮನೆ ಏನು ಮಾಡ್ತಾರೆ ಸರ್, ಯಾರೊಬ್ಬರು ಪ್ರೊಡ್ಯೂಸರ್ನ ಕರ್ಕೊಂಬರೋದು. ಅದಕ್ಕೆ ಎಲ್ಲರಿಗೂ ಹೇಳ್ತಿರ್ತೀನಿ, ದಯವಿಟ್ಟು ಸಿನಿಮಾಗಳು ಮಾಡಬೇಡ್ರಪ್ಪ. ಸಣ್ಣ ಪುಟ್ಟದ್ದು 1 ಕೋಟಿ 2 ಕೋಟಿ ಬಜೆಟ್ ಇಟ್ಕೊಂಡು ನೀವು ಪಾಪ ಬಂದು ಮಾಡ್ತೀರಾ, ನಿಮಗೆ ಥಿಯೇಟ್ರುಗಳು ಸಿಗಲ್ಲ, ಜನ ನಿಮ್ಮ ಇದಕ್ಕೆ ಬರಲ್ಲ. ಅಂದರೆ ನೀವು ಮಾಡಿಕೊಂಡು ನೀವೇ ಮನೇಲಿ ಹಾಕೊಂಡು ಟಿವಿನಲ್ಲಿ ಹಾಕೊಂಡು ನೋಡ್ಬೇಕು ಸಿನಿಮಾ. ಅದು ಬೇಕಾ ನಿಮಗೆ? ಆ ಶೋಕಿಗಳು ಮಾಡೋಕ್ಕೆ ಹೋಗಬೇಡಿ. ಏಕೆಂದರೆ ಅವ್ರು ಮಾಡ್ತಿದ್ದು ಕನ್ನಡ ಸಿನಿಮಾ, ನಮ್ಮ ಭಾಷೆ ಸಿನಿಮಾ, ನಮ್ಮ ನಾಡದ ಸಿನಿಮಾ. ಅದಕ್ಕೆ ತುಂಬ ಯೋಚಿಸ್ಬಿಟ್ಟು ಅಭಿಮಾನ ಇಟ್ಕೊಂಡು ಮಾಡಬೇಕು, ಇಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ನನ್ನದೊಂದು ಅನಿಸಿಕೆ ಸರ್.
ಸರ್,
ತಾವು ಫಸ್ಟ್
ಏನಲ್ಲ ಸರ್, ಅವ್ರ ಅಣ್ಣ ಅಲ್ವಾ, ಖಂಡಿತ ಮಿಸ್ ಮಾಡ್ಕೊತೀನಿ.
ಪ್ರಮೋಷನ್.
ತುಂಬ ಖುಷಿ ಆಗ್ತಿತ್ತು, ತುಂಬ ಖುಷಿ ಆಗ್ತಿತ್ತಲ್ಲ. ಪ್ರಮೋಷನ್ಸ್ ಅಂತೂ ನಾನು ಕರೀತಾ ಇರಲಿಲ್ಲ, ಏಕೆಂದರೆ ಪಾಪ ಅವ್ರಿಗೆ ಆರೋಗ್ಯನೂ ಹುಷಾರಿಲ್ಲ. ಸೊ ಈ ಟೈಮಿಗೆ ನನ್ನ ಸ್ವಾರ್ಥಕ್ಕೋಸ್ಕರ ಅವ್ರಿಗೆ ತೊಂದರೆ ಕೊಡೋದು ನನಗಂತೂ ಇಷ್ಟ ಇಲ್ಲ.
ಸರಿ, ಈಗ
ಒಂದು ವಿಷಯಕ್ಕೆ ಎರಡು ಕಾರಣ, ಎರಡು ಕಣ್ಣಿರುತ್ತೆ ಸರ್. ಏನೋ ಒಂದು ಆಗಿರೋದಂದ್ರೆ ಒಂದು ಈಗ ಚಪ್ಪಾಳೆ ಹೊಡಿಬೇಕು ಅಂದ್ರೆ ಒಂದು ಕೈಯಿಂದಂತೂ ಆಗಲ್ಲ, ಎರಡು ಕೈನೇ ಬೇಕು. ಸೊ ನೀವು ನಿಮ್ಮ ಪಾಯಿಂಟ್ ಆಫ್ ವ್ಯೂಯಿಂದ ಹೇಳ್ತೀರ, ನಾನು ನನ್ನ ಪಾಯಿಂಟ್ ಆಫ್ ವ್ಯೂಯಿಂದ ಹೇಳಿದೆ. ಈಗ ಜನ ಅದನ್ನು ಆಯ್ಕೆ ಮಾಡ್ತಾರೆ ಬಿಡಿ, ಅದು ಯಾವ ಸರಿ ಯಾವ ತಪ್ಪು ಅಂತೇಳಿ.
ಸರ್, ಇನ್ನೊಂದು, ಈಗ ಸಾವಿರಾರು ಜನ ಅಲ್ಲ ಸರ್, ಜನರೆಲ್ಲರೂ.
ನಾನು ಹೆಂಗೆ ಹೇಳೋಕ್ಕಾಗತ್ತೆ ಅವ್ನ ಪರವಾಗಿ? ಏನಂದ್ರೆ ಆ ಟೈಮಿಗೆ ಅವ್ನ ಮನಸ್ಸಲ್ಲಿ ಏನಿತ್ತು ನನಗೆ ಗೊತ್ತಿಲ್ಲ. ಸೊ ಅವ್ನು ಯಾವ ಇದಕ್ಕೆ ಹೇಳಿದ್ರು, ಬಟ್ ನಾನು ಕಣ್ಣ ನೋಡೋದ್ರಿಂದ ಅವ್ನು ತೋರಿಸೋದು ಅವ್ನ ಫ್ರೆಂಡ್ಗೆ. ನಾನು ಅಲ್ಲೇ ಇದ್ದೆ, ನಾನು ರಿಯಾಕ್ಷನ್ ಮಾಡಿದ್ದೀನಿ ನೋಡಿ, ಅದರಲ್ಲಿ ವೀಡಿಯೋಲಿ ಬೇಕಿದ್ರೆ ನೋಡಿ. ಅವನ ಬೆಳ್ಳು ತೋರಿದ ತಕ್ಷಣ ಹಿಂಗೆ ನೋಡ್ಬಿಟ್ಟು ಹಿಂಗೆ ನೋಡಿದೆ ನಾನು. ಆಮೇಲೆ ನಾನು ಕೇಳ್ತೀನಿ ಏನಾಯಿತು ಅಂತ, ನನ್ನ ರಿಯಾಕ್ಷನ್ ನೀವು ನೋಡಿ ಬೇಕಿದ್ರೆ. ಸರಿ ಆಮೇಲೆ ಬರ್ತೀನಿ, ಕಾಲ್ ಮಾಡು ಅಂತ. ನೀವು ನೋಡಿ ಫುಲ್ ವೀಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಎಷ್ಟು ಥಿಯೇಟರ್ಗಳಲ್ಲಿ ರಿಲೀಸ್ ಆಗ್ತಾ ಇದೆ ಈ ಸಿನಿಮಾ?
ಗೊತ್ತಿಲ್ಲ ಸರ್, ಈಗ ಏನಕ್ಕೆ ಇನ್ನೂ ಟೈಮ್ ಇದೆ ಅಂತ, ಈಗ ಒಂದು 30-35 ದಿನ ಇದೆ. ಸೊ ನೋಡ್ಬೇಕೀಗ.
ಅಂದರೆ ಥಿಯೇಟರ್ಗಳು ಸಿಗ್ತಾ ಇಲ್ಲ.
ಸೊ ರೆಸ್ಪಾನ್ಸ್ ಯಾವ ರೀತಿ ಇದೆ ಸರ್? ರೆಸ್ಪಾನ್ಸ್ ಯಾವ ರೀತಿ ಇದೆ ಅಂತ ಸರ್? ಈಗೆಲ್ಲ ಹೋಗ್ತಾ ಇದೆ ಪ್ರಮೋಷನ್.
ಬೇರೆ ಭಾಷೆ.
ಹೌದು ಸರ್, ಕೊಟ್ಟಿದ್ದಾರೆ.
ಸರ್ಟಿಫಿಕೇಟ್, ಯಾಕಂದ್ರೆ ಈಗ ನೀವು ಹೇಳಿದ್ರು ವೈಲೆನ್ಸ್ ಜಾಸ್ತಿ ಇದೆ ಅಂತ ಹೇಳಿದ್ರೆ ಸರ್ಟಿಫಿಕೇಟ್ ಏನು ಸಿಕ್ಕಿದೆ ನಿಮ್ಗೆ?
ಇಲ್ಲ ಸರ್, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಏನಕ್ಕಂದರೆ ಪ್ಯಾಥೋ ಸಾಂಗ್ ಗೀತೋ ಸಾಂಗ್ ಎಲ್ಲ ನೋಡಿದಾಗ ಸ್ವಲ್ಪ ಎಣ್ಣೆ ಸಿಗರೇಟ್ ಜಾಸ್ತಿ ಆಗಿರೋದ್ರಿಂದ ಯಾವುದೇ ಕಾರಣ ತಲೆ ಕೆಡ್ಸ್ಕೊಂಡು ಹೋಗ್ಬೇಡಿ. ಹೆಂಡತಿ ಮಕ್ಕಳು ಸಮೇತ ಬಂದು ಸಿನಿಮಾ ನೋಡ್ಬೋದು ಅಷ್ಟೇ.
ಸರ್, ಬೇರೆ
ಏನಕ್ಕಂದರೆ ಈಗಿನ ಯೂತ್ಸ್ಗೆ ಕೆಲವೊಂದು ಅಟ್ರಾಕ್ಟ್ ಮಾಡೋಕ್ಕೆ ನಮ್ಗೆ ಏನೊಂದು ಎಲಿಮೆಂಟ್ಸ್ಗಳು ಬೇಕು. ಸೊ ಏನು ಎಷ್ಟು ಬೇಕೋ ಅಷ್ಟನ್ನೇ ಇಟ್ಕೊಂಡು ನಮ್ಮ ಲಿಮಿಟ್ಸ್ನ ನಾವು ಮೀರಿಲ್ಲ, ಲಿಮಿಟ್ಸಲ್ಲಿ ಇಟ್ಕೊಂಡು ಮಾಡಿದ್ದೀವಿ
ಸರ್, ಪರಭಾಷೆ ಚಿತ್ರಗಳು ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ ಥಿಯೇಟರ್ ಸಿಗುತ್ತೆ ಅಂತ ಅನ್ಸುತ್ತೆ ನಿಮಗೆ?
ಸರ್.
ನಿಮ್ಮ ಬೇರೆ ಭಾಷೆ ಚಿತ್ರಗಳೇ ಜಾಸ್ತಿ ಓಡ್ತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿ ನಿಮ್ಮ ಚಿತ್ರಕ್ಕೆ ಥಿಯೇಟರ್ಗಳು ಸಿಗುವಂಥದ್ದು, ಈಗ ಕಾಂಪಿಟೇಷನ್, ಈಗ ಇಯರ್ ಎಂಡ್ ಅಥವಾ ಇಯರ್ ಆರಂಭದ ಸಂದರ್ಭದಲ್ಲಿ ಹೊಸ ಹೊಸ ಸಿನಿಮಾಗಳು ಬರ್ತಾ ಇದ್ದಾವೆ, ದೊಡ್ಡ ದೊಡ್ಡ ಸಿನಿಮಾಗಳು ಬರ್ತಾ ಇದ್ದಾವೆ.
ಸರ್, ಅದಕ್ಕೆ ನಾನು ಎಸ್ಪೆಷಲಿ ನನಗೆ ಯೂತ್ಸ್ ಎಲ್ಲಿ ಸಿಗ್ತಾರೋ, ಇಲ್ಲ ನಾನು ಯಾವುದೇ ಕಾಲೇಜ್ಗೆ ಪ್ರವಾಸಕ್ಕೆ ಪ್ರಮೋಷನ್ಸ್ಗೆ ಹೋದರೆ ಅವ್ರಿಗೆ ಫಸ್ಟ್ ಹೇಳೋದು ಕನ್ನಡ ಭಾಷೆ ಅಭಿಮಾನ ಬೆಳೆಸ್ಕೊಳ್ಳಿ, ತುಂಬ ಇಂಪಾರ್ಟೆಂಟು. ಏನಕ್ಕಂದರೆ ಇವತ್ತು ಪ್ರಪಂಚ ಹೋಗ್ತಿರೋ ಸ್ಪೀಡ್ ನೋಡ್ತಾ ಇದ್ದರೆ ಈ ಜೆನ್ಸಿ ಯೂತ್ಸ್ ಅಂತ ನಾವೇನು ಹೇಳ್ತಾ ಇದ್ದೀವಿ, ಮುಂದೆ ದಿನಗಳಲ್ಲಿ ಇಲ್ಲ ಮುಂದಿನ ವರ್ಷ ಇಲ್ಲ ಮುಂದೆ ದಿನಗಳಲ್ಲಿ ಕನ್ನಡ ಭಾಷೆನೂ ಒಂದು ಭಾಷೆ ಇತ್ತ ಅಂತ ಹೇಳ್ಬಿಟ್ಟು ಶುರು ಆಗ್ಬಿಡುತ್ತೆ.
ಸೆನ್ಸ್.
ಅದು ನಮಗೆ ಬೇಕಾ?
ಸರ್, ಇನ್ನೊಂದು.
ನಮ್ಮ ಭಾಷೆನ ನಾವು ಉಳಿಸ್ಕೊಳ್ಳಿಲ್ಲ ಅಂದ್ರೆ ಏನು ಪಕ್ಕದೊಂದು ಬಂದು ಉಳಿಸ್ತಾನ
ಸರ್ ಈಗ ಸರ್ ಈಗ
ಸರ್, ಈಗ
ಅಂತ ಹೇಳಿ.
ದರ್ಶನ್.
ಚಿತ್ರರಂಗದಲ್ಲಿ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ ಅಂತ ಹೇಳಿದೆ, ಕೇವಲ ದಕ್ಷಿಣ ಕರ್ನಾಟಕದವ್ರು
ಹೌದು ಹೌದು ಹೌದು
ಕನ್ನಡ ಚಿತ್ರಗಳನ್ನು ನೋಡೋದು. ಬಟ್ ಕಲಾವಿದರಿಗೆ ಹೆಚ್ಚು ಅವಕಾಶಗಳು ಸಿಗ್ತಾ ಇಲ್ಲ ಅನ್ನೋದು ಒಂದು.
ಹೊರಗಿದೆ ಸರ್.
ಸರ್. ಇವತ್ತು ನನ್ನ ಪ್ರಕಾರ ಸರ್,
ಆಮೇಲೆ ಸಪೋರ್ಟ್ ಮಾಡಲ್ಲ ಅನ್ನೋ ಹೊರಗಿದೆ
ಆ ಭಾಗದ ಡೈರೆಕ್ಟ್
ನನ್ನೊಂದು ಅನಿಸಿಕೆ, ಇವತ್ತು ಕನ್ನಡ ಇಂಡಸ್ಟ್ರಿ ಬದುಕಿರೋದೇ ಉತ್ತರ ಕರ್ನಾಟಕ ಒಂದು ಭಿಕ್ಷೆಯಿಂದ ಸರ್. ನಾನು ಓಪನ್ ಆಗಿ ಹೇಳ್ತೀನಿ, ಅವ್ರುಗಳು ಇರೋ ಪ್ರೀತಿ, ಏನಕ್ಕಂದರೆ ಅವ್ರುಗಳು ನಮಗೆ ತೋರಿಸೋ ಪ್ರೀತಿ ಅಭಿಮಾನ ಇದೆಯಲ್ಲ ಸರ್, ಇನ್ನು ಎಲ್ಲೂ ನಮಗೆ ಸಿಗಲ್ಲ ಸರ್. ಆ ಬಣ್ಣಕ್ಕೆ ಇದೆಯಲ್ಲ ಸರ್, ಆ ಬಣ್ಣಕ್ಕೆ
ಅಲ್ಲ, ಅದು ಒಳ್ಳೆ ಅದನ್ನೇನು
ಸರಿ, ಅದು ಹಂಗೆ ಹೇಳ್ತಾರಷ್ಟೇ ಈ ಭಾಗದ.
ಒಳ್ಳೆ ಸಿನಿಮಾ ಕೊಡಿ, ಒಳ್ಳೆ ರಂಜಿಸಿ, ಯಾಕೆ ಮೆಚ್ಚಲ್ಲ, ತಲೆ ಮೇಲೆ ಕೂರಿಸ್ಕೊಳ್ತಾರೆ ಅವ್ರುಗಳು. ಒಂದ್ಸತಿ ನೀವು ಹೃದಯನ ಗೆಲ್ಲಿ, ಒಂದ್ಸತಿ ನಾವು ಇಷ್ಟ ಆಗ್ಬಿಟ್ಟು ಅಂದ್ರೆ ಸಾಯೋವರೆಗೂ ಅವ್ರು ನಮ್ಮನ್ನ ಬಿಡಲ್ಲ.
ಸರ್, ಗೆಲ್ಲಕ್ಕೆ ಒಂದು ಅವಕಾಶ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.